ನಲ್ಮೆಯ ವೀಕ್ಷಕರಿಗೆ makara sankranti ಹಬ್ಬದ ಶುಭಾಶಯಗಳು. makara sankranti ಹಬ್ಬವನ್ನು ಭಾರತದ ವಿವಿಧ ಭಾಗಗಳಲ್ಲಿ ಉತ್ತರಯಾನ್ ಎಂದು ಕರೆಯುತ್ತಾರೆ. ಈ ಕೃಷಿಯ ಹಬ್ಬವು ಭಾರತೀಯ ಸಂಸ್ಕೃತಿಯಲ್ಲಿ ಕೃಷಿಯ ಪ್ರಾಮುಖ್ಯತೆಯನ್ನು ಪ್ರತಿಬಿಂಬಿಸುತ್ತದೆ. ಈ ಹಬ್ಬವನ್ನು ಸಾಮಾನ್ಯವಾಗಿ ಕೊಯ್ಲಿನ ಹಬ್ಬ ಎಂದು ಆಚರಿಸಲಾಗುತ್ತದೆ. ಇದು ಕೃಷಿಯ ಸಮೃದ್ಧಿ ಮತ್ತು ಸಮೃದ್ಧವಾದ ಸುಗ್ಗಿಯ ಋತುವನ್ನು ಸಂಕೇತಿಸುವ ಉತ್ಸಾಹಭರಿತ ಸಂದರ್ಭವಾಗಿದೆ. ಮಕರ ಸಂಕ್ರಾಂತಿಯು ಕೃಷಿಗೆ ಸಂಬಂಧಿಸಿದೆ, ಏಕೆಂದರೆ ಇದು ಕೊಯ್ಲಿನ ಋತುವಿನ ಆರಂಭವನ್ನು ಸೂಚಿಸುತ್ತದೆ. ಈ ದಿನವು ಭಾರತದ ರೈತರಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತದೆ. ನಮ್ಮ ದೇಶದ ಬದಲಾಗುತ್ತಿರುವ ಋತುಗಳನ್ನು ಆಚರಿಸಲು ಜನರು ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದು ಮತ್ತು ಹಬ್ಬದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಸೇರಿದಂತೆ ವಿವಿಧ ಆಚರಣೆಗಳನ್ನು ಮಾಡುತ್ತಾರೆ. ನಮ್ಮ ನಾಡಿನ ಅಪ್ರತಿಮ ವೀರರು ಗದ್ದೆಗಳಲ್ಲಿ ಶ್ರದ್ಧೆಯಿಂದ ದುಡಿದು ತಮ್ಮ ಹೊಲದಲ್ಲಿ ಬಂಗಾರವನ್ನು ಬೆಳೆಗಳ ರೂಪದಲ್ಲಿ ಬೆಳೆಸುವ ರೈತರು. ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸಿದಾಗ ಅದು ಚಳಿಗಾಲದ ಅಂತ್ಯವನ್ನು ಸೂಚಿಸುತ್ತದೆ ಎಂದು ಹೇಳುತ್ತಾರೆ. ಇದು ಮುಂದೆ ಬೆಚ್ಚಗಿನ ಮತ್ತು ದೀರ್ಘ ದಿನಗಳ ಆರಂಭವನ್ನು ಸಹ ಸೂಚಿಸುತ್ತದೆ. ಹೊಲಗಳಲ್ಲಿ ಚಳಿಗಾಲದ ಬೆಳೆಗಳನ್ನು ಹಣ್ಣಾಗಲು ಇದು ಅನುಕೂಲಕರ ಸಮಯವನ್ನು ಒದಗಿಸುತ್ತದೆ. ಹಬ್ಬಕ್ಕೆ ಸಂಬಂಧಿಸಿದ ಮುಖ್ಯ ಬೆಳೆ ಕಬ್ಬು. ಇದು ಸುಗ್ಗಿಯ ಋತುವಿನ ಸಮೃದ್ಧಿಯನ್ನು ಸಂಕೇತಿಸುತ್ತದೆ. ಈ ಕಾರಣದಿಂದಾಗಿಯೇ ಈ ಹಬ್ಬದಲ್ಲಿ ಕಬ್ಬು ವಿಶೇಷ ಸ್ಥಾನವನ್ನು ಸೂಚಿಸುತ್ತದೆ. ಬೆಲ್ಲವನ್ನು ತಯಾರಿಸಲು ಕಬ್ಬಿನ ಮಾಧುರ್ಯವನ್ನು ಹೆಚ್ಚಾಗಿ ಹೊರತೆಗೆಯಲಾಗುತ್ತದೆ. ಈ ಹಬ್ಬದ ಸಮಯದಲ್ಲಿ ತಯಾರಿಸಲಾದ ಅನೇಕ ಸಾಂಪ್ರದಾಯಿಕ ಭಕ್ಷ್ಯಗಳಲ್ಲಿ ಬೆಲ್ಲವು ಅತ್ಯಗತ್ಯ ಅಂಶವಾಗಿದೆ. ಮಕರ ಸಂಕ್ರಾಂತಿಯ ದಿನವು ಮಕರ ರಾಶಿಗೆ ಸೂರ್ಯನ ಪರಿವರ್ತನೆಯನ್ನು ಸೂಚಿಸುತ್ತದೆ. ಇದನ್ನು ಮಕರ ಎಂದು ಕರೆಯಲಾಗುತ್ತದೆ. ಈ ಮಂಗಳಕರ ದಿನದಂದು ಭಾರತದ ವಿವಿಧ ಭಾಗಗಳಿಂದ ಜನರು ಇದನ್ನು ವಿವಿಧ ಹೆಸರುಗಳಿಂದ ಆಚರಿಸುತ್ತಾರೆ.
ತಮಿಳುನಾಡಿನಲ್ಲಿ ಪೊಂಗಲ್, ಅಸ್ಸಾಂನಲ್ಲಿ ಬಿಹು, ಪಂಜಾಬ್ನಲ್ಲಿ ಲೋಹಿ, ಉತ್ತರ ರಾಜ್ಯಗಳಲ್ಲಿ ಮಾಘ ಬಿಹು ಮತ್ತು ಕೇರಳದಲ್ಲಿ makara sankranti ಹಬ್ಬವನ್ನು ಮಕರ ವಿಳಕ್ಕು ಎಂದು ಆಚರಿಸಲಾಗುತ್ತದೆ. makara sankranti ಹಬ್ಬವನ್ನು ಆಚರಿಸುವುದರಿಂದ ನಮ್ಮ ಮನೆ ಮನಗಳಲ್ಲಿ ಶಾಂತಿ, ಸಂತೋಷ, ಸಮೃದ್ಧಿ ನೆಲೆಯಾಗುವುದು ಎಂದು ನಂಬಲಾಗಿದೆ.